ಒಂದು ಮಹಾ ಉಪಾಯವನ್ನು ಕೊಡ್ತಾ ಇದ್ದೀನಿ. ಸೊ ಏನಪ್ಪ ಈ ಮಹಾ ಉಪಾಯ ಅಂತಂದಾಗ, ಯಾರಿಗೆ ಹಣದ ತೊಂದರೆ ಇದೆ, ಓಕೆ, ಯಾರಿಗೆ ಹಣದ ಅವಶ್ಯಕತೆ ಇದೆ, ಎಲ್ಲರೂ ಕೂಡ ಈ ಒಂದು ಮಹಾ ಉಪಾಯವನ್ನು ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಜನ ಇದ್ದಾರೆ, ಯಾವುದೇ ರೀತಿಯ ಸ್ವಾರ್ಥ ಇಲ್ಲದೇ ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆ ನೀವು ಇದನ್ನು ಶೇರ್ ಮಾಡಿ. ಇದರಿಂದ ನಿಮಗೆ ಒಳ್ಳೆ ಬ್ಲೆಸ್ಸಿಂಗ್ಸನ್ನು ಕೂಡ ಸಿಗುತ್ತೆ, ಅದರ ಏನಂತಾರೆ ದುವಾ ಕೂಡ ನಿಮ್ಗೆ ಸಿಗುತ್ತೆ. ಏನಪ್ಪ ಅಂತಂದಾಗ, ನಿಸ್ವಾರ್ಥ ಮನಸ್ಸಿಂದ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಡೈಲಿ ಬೆಳಗ್ಗೆ ಎದ್ದಕ್ಕೂ ತಕ್ಷಣ, ಸ್ನಾನ ಆದ ತಕ್ಷಣ ನಿಮ್ಮ ದೇವರ ಮನೆಯಲ್ಲಿ ಕೂತ್ಕೊಂಡು ಸ್ತ್ರೀ ಸೂಕ್ತಂ ಅಥವಾ ಮತ್ತು ಲಕ್ಷ್ಮೀ ಸ್ತೋತ್ರಂ ಈ ಒಂದು ಸೂಕ್ತವನ್ನು ನೀವು ಪಠನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಪ್ರತಿನಿತ್ಯ ಬೆಳಗ್ಗೆ ಸ್ನಾನ ಆದ ತಕ್ಷಣ. ಅದರಿಂದ ನಿಮಗೆ ಎಷ್ಟು ದುಡ್ಡು ಬರುತ್ತೆ ಅಥವಾ ಎಷ್ಟು ದುಡ್ಡನ್ನು ನೀವು ಅಟ್ರ್ಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅಂತಂದಾಗ, ನೀವು ಅದನ್ನು ಮೇಂಟೈನ್ ಮಾಡೋಕ್ಕೂ ಕಷ್ಟ ಆಗ್ಬಿಡುತ್ತೆ. ಅಷ್ಟು ನಿಮಗೆ ದುಡ್ಡು ದುಡ್ಡು ಬರೋಕ್ಕೆ ಅಥವಾ ಅಟ್ ಅಟ್ರ್ಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಮಾಡುವಾಗ ಯಾವುದೇ ರೀತಿಯ ನಿಲ್ ನಿಷ್ಕಲ್ಮಶವಾದ ಮನಸ್ಸಿಂದ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟು. ಸ್ವಾರ್ಥ ಭಾವನೆಯಿಂದ ಮಾಡೋದ್ರಿಂದ ಯಾವುದೇ ರೀತಿಯ ಫಲಗಳು ಸಿಗೋದಿಲ್ಲ. ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆ ಎಷ್ಟೆಲ್ಲ ಕಣ ಶೇರ್ ಮಾಡ್ತೀರೋ, ಇದು ಹೇಳೋದ್ರಿಂದ ಅಯ್ಯೋ ಇದು ಹೇಳೋದ್ರಿಂದ ಅವ್ರಿಗೆ ಒಳ್ಳೇದಾಗತ್ತೆ ಅಂತ ಹೇಳಿ ನೀವೇನಾದರೂ ಇಟ್ಕೊಂಡು ಇಟ್ಕೊಂಡ್ರೆ ಅದರಿಂದ ನಿಮ್ಗೆ ಯಾವುದೇ ರೀತಿಯ ಬೆನಿಫಿಟ್ಸ್ ಇಲ್ಲ. ಸೊ ನೀವು ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಹೇಳಿ, ನಿಸ್ವಾರ್ಥ ಮನಸ್ಸಿಂದ ಎಲ್ರಿಗೂ ಬ್ಲೆಸ್ಸಿಂಗ್ ಸಿಗಲಿ, ಎಲ್ರಿಗೂ ಹಣ ಹಣ ಬರಲಿ, ಎಲ್ಲರೂ ಅವ್ರ ಜೀವನದಲ್ಲಿ ಖುಷಿ ಖುಷಿಯಾಗಿರ್ಲ ಇರಲಿ ಅನ್ನೋ ಅನ್ನೋದು ಒಂದು ನಮ್ಮ ಉದ್ದೇಶ ಆಗಿರೋದ್ರಿಂದ ಆದಷ್ಟು ಬೇಗ ಈ ಒಂದು ಪಠಣೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. The best ರಿಸಲ್ಟನ್ನು ನೀವು ಆದಷ್ಟು ಬೇಗ ಪಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. Thank you.